ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ವಿನಾಯಕ ನಾನೊಬ್ಬ ಕನ್ನಡ ಸರ್ಕಾರಿ ಶಾಲೆ ಶಿಕ್ಷಕ ಇಲ್ಲಿ ತನಕ ಬಹಳ ಕತೆ ಕೇಳಿರ್ತೀರಿ ನೋಡಿರ್ತೀರಿ ಆದ್ರೆ ಈ ಕನ್ನಡ ಸರ್ಕಾರಿ ಶಾಲೆ ಶಿಕ್ಷಕರ ಕತೆ ಕೇಳಿರಲ್ಲ ನೋಡಿರಲ್ಲ ನಮ್ ಕತೆ ಕೇಳ್ರಿ ಜೊತೆಗೆ ನೋಡ್ರಿ ಬಹಳ ಮಜಾ ಐತಿ ಕತೆ ಈಗ ಶುರುವಾಗುತ್ತೆ ನಮಸ್ಕಾರ ಒಂದ್ ಎರಡು ಕೆಜಿ ಉಳಗಡ್ಡೆ ಹಾಕೋ

ಪುಣ್ಯ ಬರಲಿ ಆ ಸಾಯಿಬಗ ಒಂದ್ ಎಂಟು ಮಂದಿ ಹೆಣ್ಮಕ್ಳಾಗ ಯಾಕಂದ್ರೆ ಮೊದಲ ಹೆಣ್ಮಕ್ಳ ಸಂಖ್ಯೆ ಕಮ್ಮಿ ಆದ ಎಷ್ಟೋ ಮಂದಿ ಮದ್ವೆ ಆಗ್ಲಾರ್ದ ಕುಂತಾರ ಬೇಕಿದ್ರೆ ನಿನಗು ಒಂದ್ ಮದ್ವೆ ಹೌದೇನಾ ಹಲೋ ಸರ್ ಎಲ್ಲಿದ್ರಿ ಹಾ ಸರ್ ಬರ್ತಾ ಸರ್ ಬರ್ತಾ ಬರ್ರಿ ಸರ್ ಟೈಮ್ ಆಗ್ಯದ ಮೊದಲೇ ಟೈಮ್ ಜಾಸ್ತಿ ಆಗ್ಯದ ಬಂದೆ ಸರ್ ಬಂದೆ ಬಂದೆ ಹಾ ಸರಿ ಸರ್ ಬರ್ರಿ ಸರ್ ಮೊದಲೇ ಟೈಮ್ ಆಗ್ಯದ ಸರ್ ಟೈಮ್ ಆಗ್ಯದ ಬರ್ರಿ ಮತ್ತೆ ಕುಂದ್ರಿ ತೋಡ್ ಸರ್ ಕಿತ್ತಾ ತೋಡ್ ಶಾಲೆಗೆ ಬಂದ ತಕ್ಷಣ ಮಕ್ಕಳು ನಮ್ಮನ್ನ ಏನಂತ ಕರೀತಾರೆ ಗೊತ್ತಾ ನಮಸ್ಕಾರ ರೀ ಮಾತ್ರ ಸರ್ ನಮಸ್ಕಾರ ನಾನ್ ಯಾರಂತ ಗೊತ್ತಾಗ್ತ ಇಲ್ಲ ನಿಮ್ಗೆ ಇಲ್ಲ ಸರ್ ಗೊತ್ತಾಗ್ಲಿಲ್ಲ ಯಾರಂತ ಮಾಸ್ಟರ್ ನಾನು ನಾನ್ ಯಾರಂತ ಗೊತ್ತಿಲ್ಲ ಇಲ್ಲ ಆಬಾಬಾ ಇದು ಹೆಚ್ಚಿನ ಕರ್ಮ ಬಂತು ಬಿಡು ಏಯ್ ಏ ನೀನ ಹೇಳು ನಾನು ಯಾರಂತ ಗೊತ್ತಿಲ್ಲ ಅಂತ ಹೇಳ್ತಾರೆ ಮಾಸ್ಟ್ರಿ ಹೇಳು ಅವ್ರಿ ಇವ್ರು ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಇವ್ರು ನಮ್ಮವ್ರು ಲೇಡ್ರಿ ಇವ್ರು ಹಾ ಇವ್ರ ಹೆಸರು ಬೆಂಕಿ ಬಸವ ಅಂತ ಹಾ ಇವ್ರ ಹೆಸ್ರು ನಾಯಿ ಹಂದಿ ಮರಿಗೆಲ್ಲ ಗೊತ್ತು ಹಾಂ ಮೊನ್ನೆ ಬಸ್ ಸ್ಟ್ಯಾಂಡ್ನಾಗ ಹ್ಞೂ ಚಪ್ಪಲ್ನಡೆ ಸಿಲ್ಲಲ್ಲ ಇವ್ರು ಅಲ್ಲ ರೀ ನಾನು ಸಾಧನೆ ಮಾಡಿದ್ರು ಹೇಳ್ಬೋಕ್ ನೀವು ಬಸ್ ಸ್ಟ್ಯಾಂಡ್ ಆಗ ಚಪ್ಪ ಕೇಳಿದ್ರೆ ಸಾಬ್ರ ಇವನು ನಮ್ಮ ಹುಡುಗರಿ ಇದ್ರಿಂದ ಏನೋ ಸಮಸ್ಯೆ ಅದಂತ ಸ್ವಲ್ಪ ನೋಡ್ರಿ ಅದು ನಮ್ಮ ಕಡೆಯಿಂದ ಸಮಸ್ಯೆ ನಿಮ್ಮಿಂದಾನೇ ಪ್ರಾಬ್ಲಮ್ ಆಗ್ಯದ ಏ ಹೇಳು ಈ ಸರ್ ಪ್ರಾಬ್ಲಮ್ ನನಗ ಗಂಡು ಅದೇ ಹೆಣ್ಮಕ್ಳು ಕೊಟ್ರ ನೋಡ್ರಿ ಅವನಿ ನೋಡಿದ್ರ ಹುಡುಗ ಹುಡುಗನ ಮನ್ಯಾಗ ನೀವು ನೋಡಿದ್ರೆ ಹೆಣ್ಮಕ್ಳು ಬುಟ್ ಕೊಟ್ಟಿರಿ ಏನು ಸಣ್ಣ ಸಮಸ್ಯೆ ನೀವು ಇದು ನಿಮ್ಮ ಸಮಸ್ಯೆ ದೊಡ್ಡ ದೊಡ್ಡ ಸಮಸ್ಯೆ ಸಮಸ್ಯೆ ಈ ಕಾವೇರಿ ಸಮಸ್ಯೆ ಮಹಾದಾಯಿ ಸಮಸ್ಯೆ ಇಂಡಿಯಾ ಪಾಕಿಸ್ತಾನ ಸಮಸ್ಯೆಗಿಂತ ಈ ಸಮಸ್ಯೆದಲ್ಲ ಬಹಳ ದೊಡ್ಡ ಸಮಸ್ಯೆ ಐತಿ ಇರಲಿ ನಿಮ್ ಮಗ ಇಲ್ಲಿ ಓದಕ್ಕೆ ಎಷ್ಟು ವರ್ಷ ಆಯ್ತು ಎರಡು ವರ್ಷ ಎರಡು ವರ್ಷ ಐತಿ ನಿಮ್ ಮಗ ಓದಕ ಒಂದಿನ ಬಂದು ನನ್ ಮಗ ಹ್ಯಾಂಗ್ ಓದ್ತಾನಂತ ಕೇಳಿರೇ ಕೇಳಿರೇ ಮಾಸ್ತರ ನಮ್ಮ ಮಕ್ಕಳು ಸಾಲಿ ಓದ್ತಾವೋ ಹಾಳಾಗೋತವು ಅವೆಲ್ಲ ತಗೊಂಡು ನೀನೇನು ಮಾಡ್ತಾರೆ ರೀ ನಿಮಗೆ ಸರ್ಕಾರ ಸಂಬಳ ಕೊಡ್ತದಿಲ್ಲ ಮತ್ತು ಇಂಥವೆಲ್ಲ ಕೆಲಸ ಸರಿಗೆ ಮಾಡಬೇಕು ಅದಕ್ಕೆ ನೋಡಿದ್ರೆ ಆ ಪಾಪ ಮೂರು ಹೆಣ್ಣಿನಿಂದ ಒಂದು ಗಂಡು ಹುಟ್ಟದ ಪಾಪ ಹುಡುಗನ ಸಾಲಿಗೆ ತಂದು ಹಾಕ್ಯಾನ ಮತ್ತು ಅವನಿಗೆ ನೋಡಿದ್ರಿ ಎಣ್ಣು ಹುಟ್ಟುಕೊಟ್ಟಿದ್ವಿ ಯಾರಿಗೇಳ ಇದನ್ನು ಸಮಸ್ಯೆ ಹಿಂಗೆ ಮಾಡ್ತಾರೆ ನೋಡ್ರಿ ಪಾಠನೂ ಸರಿಗೆ ಮಾಡೋದಲ್ಲ ಬೂಟನು ಸರಿ ಕೊಡೋದಲ್ಲ ಅದಕ್ಕೆ ಜನ ಅಂತಾರೆ ಸರ್ಕಾರಿ ಸಾಲಿ ಸರಿಗಿಲ್ಲ ಮಾಸ್ತರು ಪಾಠ ಮಾಡೋಣಲ್ಲ ಈ ಮಾತದಲ್ಲ ಕರೀತಿ ಈ ಸರ್ಕಾರದವರು ನಮಗೇನು ಪಾಠ ಮಾಡೋಕ್ಕೆ ಸಂಬಳ ಕೊಡೋದಿಲ್ಲ ನಿಮ್ಮ ಮಕ್ಕಳ ಹಾರೈಕೆ ಮಾಡೋಕೆ ನಮ್ಗೆ ಸಂಬಳ ಕೊಡ್ತದೆ ಈ ಬೂಟು ಅಗ್ಲಿ ಬದಲಿ ಆದಕ್ಕೆ ನಿಮ್ಗೆ ದೊಡ್ಡ ಸಮಸ್ಯೆ ಆದರೆ ನಮ್ಮ ಪ್ರಾಬ್ಲಮ್ ಯಾರಿಗೇಳ್ಬೇಕು ಏ ನಿಮಗೆ ಮಾಸ್ತರ ಹತ್ತು ಗಂಟೆಗೆ ಬರ್ತದೆ ನಾಲ್ಕು ಹೋಗಿಬಿಡ್ತದೆ ನಿಮಗೇನ್ರಿ ರಾಜ ಅಂದ್ರೆ ನೀವೇ ಪ್ರಧಾನ ಅಂದ್ರೆ ನೀವೇ ಹೌದು ಇದು ಎಲ್ಲರೂ ಭಾಳ ಚಲೋ ಅಂತಾರ ಹತ್ತು ಗಂಟೆಗೆ ಬರ್ತದ್ರಿ ನಾಲ್ಕು ಗಂಟೆಗೆ ಹೋಗ್ತೀವಿ ಆದರೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಏನು ಮಾಡ್ತೀವಿ ಅನ್ನೋದು ಗೊತ್ತಾ ಗೊತ್ತಿಲ್ಲ ನಿಮ್ಗೆ ಗೊತ್ತಾಗ ಅವಶ್ಯಕತೆಯೇ ಇಲ್ಲ ನಾ ಹೇಳ್ತೇನೆ ಕೇಳ್ರಿ ಬೆಳಗ್ಗೆ ಒಂಬತ್ತು ಗಂಟೆ ನಲ್ವತ್ತು ನಿಮಿಷಕ್ಕೆ ನಾವು ಬರ್ತೀವಿ ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರ್ಥನೆ ಶುರುವಾಗುತ್ತೆ ಹತ್ತು ಗಂಟೆಗೆ ಪ್ರಾರ್ಥನೆ ಮುಗಿಯುತ್ತೆ ಮತ್ತು ಹತ್ತು ಗಂಟೆಯಿಂದ ಹತ್ತು ಮೂವತ್ತರವರೆಗೂ ಎಲ್ಲ ಮಕ್ಕಳಿಗೆ ಹಾಲು ಕುಡಿಸ್ಬೇಕು ಹತ್ತು ಮೂವತ್ತರಿಂದ ಮತ್ತೆ ತರಗತಿ ಆರಂಭ ಆಗುತ್ತೆ ಇನ್ನೇನು ಪಾಠ ಮಾಡ್ಬೇಕನ್ನಷ್ಟರಲ್ಲಿ ಬರ್ತಾರೆ ಸರ ಹಾಲು ಕುಡ್ದ್ರ ಸಂಖ್ಯೆ ಅಪ್ಡೇಟ್ ಮಾಡ್ಬೇಕಂತ ಮತ್ತೆ ಮಾಸ್ತರ ಮೊಬೈಲ್ ತಗೋಬೇಕು ಅಲ್ಲ ಮುಂದೆ ಮುಂದಾನ ಮೊಬೈಲ್ ತಗೊಂಡು ಅಪ್ಡೇಟ್ ಮಾಡಬೇಕು ಇನ್ನೇನು ಎರಡನೇ ಪಾಠ ಶುರು ಮಾಡ್ಬೇಕನ್ನಷ್ಟರಲ್ಲಿ ಸರ ಈ ಹಾಜರಿ ಅಪ್ಡೇಟ್ ಮಾಡ್ಬೇಕಂತ ಮತ್ತೆ ಮಕ್ಕಳು ಮುಂದಾನ ಮೊಬೈಲ್ ತಗೊಂಡು ಹಾಜರಿ ಅಪ್ಡೇಟ್ ಮಾಡ್ಬೇಕು ಮತ್ತೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ ಪ್ರತಿಯೊಬ್ಬರಿಗೂ ಎಲ್ಲ ಮಕ್ಕಳಿಗೂ ಊಟ ಬಿಡಬೇಕು ಊಟ ಮಾಡಿದ ಮೇಲೆ ಪ್ರತಿಯೊಬ್ಬರಿಗೂ ಹಾಲು ಕುಡಿಸ್ಬೇಕು ತತ್ತಿ ತಿನ್ನಿಸ್ಬೇಕು ಇಲ್ಲಿಗೆ ಒಂದು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ ಒಂದು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ ಇನ್ನೇನು ಪಾಠ ಶುರು ಮಾಡ್ಬೇಕು ಅನ್ನಷ್ಟರಲ್ಲಿ ಸರ ಬಾಳೆಹಣ್ಣು ತಿಂದೋರು ತತ್ತಿ ತಿಂದೋರು ಲಿಸ್ಟ್ ಅಪ್ಡೇಟ್ ಮಾಡ್ಬೇಕಂತ ಮತ್ತೆ ಮೊಬೈಲ್ ತಗೋಬೇಕು ಮಕ್ಳು ಮುಂದಾನ ಅಪ್ಡೇಟ್ ಮಾಡಬೇಕು ಇಲ್ಲಿಗೆ ಮುಗಿಲಿಡ್ರಿ ಸ್ವಾಮಿ ಇನ್ನೂ ಶುರುವಾಗುತ್ತಾ ಇನ್ನೇನು ಪಾಠ ಶುರು ಮಾಡಬೇಕು ಅನ್ನೋಷ್ಟರಲ್ಲಿ ಯಾರೊಬ್ಬ ಬರ್ತಾನೆ ಸರ ಒಂದು ಅರ್ಜೆಂಟ್ ದೃಢೀಕರಣ ಬೇಕು ನೋಡಿರಿ ಅವಾಗ ನೋಡಿದ್ರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತೈದರಲ್ಲಿ ಓದಿರ್ತಾನೆ ಅವನ್ನೆಲ್ಲ ದಾಖಲಾತಿ ತೆಗೆದು ಹುಡುಕಿ ಅವನು ದೃಢೀಕರಣ ಬರೆದು ಕೊಡಬೇಕು ಅಲ್ಲಿಗೆ ಮುಗಿತದ ಮುಗಿಯೋದಿಲ್ಲ ನಿಮ್ಮಂಥ ಸಮಾಜ ಸೇವಕರು ಬರ್ತಾರೆ ಯಾಕೆ ರೀ ಮಾಸ್ತಾರ ಅಕ್ಕಿ ಸರಿ ಬಂದಿಲ್ಲ ಯಾಕೆ ಮಾಸ್ತಾರ ಬೇಳೆ ಸರಿಗೆ ಬಂದಿಲ್ಲ ಯಾಕೆ ರೀ ಮಾಸ್ತಾರ ಬೂಟು ಸರಿ ಕೊಟ್ಟಿಲ್ಲ ಅಂತ ಕೇಳಕ್ಕೆ ಬರ್ತಾರ ನಡೆವರ್ಕ ನಿಮ್ಮಂಥ ಪ್ರಜ್ಞಾವಂತ ಪಾಲಕರು ಬರ್ತಾರ ಏನಂತ ಸರ್ ನಮ್ಮ ಮಕ್ಕಳು ಬೂಟು ಸರಿಗಿಲ್ಲ ನಮ್ಮ ಮಕ್ಕಳು ಹಂಗೀ ಸರಿಗಿಲ್ಲ ಹಾಂ ಇಷ್ಟೆಲ್ಲ ಕೆಲಸ ಮಾಡಿ ಮಕ್ಕಳಿಗೆ ಒಳ್ಳೆ ಪಾಠ ಮಾಡಿದ್ರು ಜನ ಏನಂತಾರೆ ಸರ್ಕಾರಿ ಸಾಲಿ ಸರಿ ಇಲ್ಲ ಮಾಸ್ತರ ಪಾಠ ಮಾಡೋದಿಲ್ಲ ಇಷ್ಟೆಲ್ಲ ಕೆಲಸ ಅವ್ರಿ ಮಾಸ್ತರ ಇಷ್ಟು ಇಲ್ರಿ ಯಜಮಾನ್ರ ಇನ್ನು ಬಹಳದವ ಈ ಜನಗಣಿತಿಗೂ ನಾವು ಬೇಕು ಮಕ್ಕಳ ಗಣಿತಿಗೂ ನಾವು ಬೇಕು ಶಾಲೆ ಬಿಟ್ಟರು ಜವಾಬ್ದಾರ ನಮ್ದೆ ಶಾಲೆಗೆ ಬಂದರೂ ಜವಾಬ್ದಾರ ನಮ್ದೆ ಆನೆ ರೋಗ ಗುಳಿಗೆ ಹಂಚಕೂ ನಾವು ಬೇಕು ಎಲೆಕ್ಷನ್ ಕಾರ್ಡ್ ಹಂಚಕಬೇಕು ಇಷ್ಟೆಲ್ಲ ಕೆಲಸ ಮಾಡಿ ನಿಯತ್ತಾಗಿ ಮಕ್ಕಳಿಗೆ ಪಾಠ ಮಾಡಿದ್ರು ಜನ ಏನಂತಾರೆ ಸರ್ಕಾರಿ ಸಾರಿ ಸರಿ ಇಲ್ಲ ಮಾಸ್ಟರ್ ಪಾಠ ಮಾಡಂಗಿಲ್ಲ ಏ ಮಾಸ್ತರ ನಿಮಗೇನ್ರಿ ತಿಂಗಳಾಗಣ ನಲ್ವ ಗಸಗಸ ಎಣಸ್ತಪ್ಪ ನನಗ್ ಕೊಡ್ತೇ ಹೌದೌದು ಗಸ ಗಸಗಸ ನೋಟಿಸ್ತೇನೆ ಇಲ್ಲಂಗಿಲ್ಲ ಯಜ ಮಾಡ್ರ ನಿಮ್ದು ಹೊಲ ಐತಿ ಒಂದ್ ಹತ್ತು ಎಕರೆ ಆದ್ರಿ ಹತ್ತ ಎಕರೆ ಓತಿ ಈ ಹತ್ತ ಎಕರೆ ಹೊಲದಾಗ ಗೊಬ್ಬರ ಹಾಕೋದು ಬೀಜ ಬಿತ್ತೋದು ರಾಶಿ ಮಾಡೋದು ನೀರ್ ಹಾಯ್ಸೋದು ನೀವ್ ಒಬ್ರ ಮಾಡ್ತೀರೇನ ಒಬ್ಬರು ಯಾಕಿಲ್ಲ ನೀವ್ ಒಬ್ಬರ ಮಾಡ್ಬೇಕಲ್ಲ ಆಳ್ಗಳಿವಿ ನೋಡ್ರಿ ಹತ್ತೆ ಹೊಲನ ಒಬ್ಬರ ಕೈಲೇ ಮಾಡಕ್ ಆಗುದಿಲ್ಲ ಹಂಗ ಮುನ್ನೂರು ಜನ ವಿದ್ಯಾರ್ಥಿಗಳಿಗೆ ನಾವು ಮೂವರ ಶಿಕ್ಷಕರು ಪಾಠ ಮಾಡಬೇಕು ಎಷ್ಟೋ ಯುವಕರು ಕೆಲ್ಸ ಇರ್ಲಾರದ ಖಾಲಿ ಮನೆ ಕುಂತಾರ ಅಂತ ಸರ್ಕಾರದವರು ಕ್ಲರ್ಕ್ ಆಗಿ ನೇಮಕ ಮಾಡ್ಲಿ ಅವ್ರಿಗೊಂದು ಜೀವನ ಕೊಟ್ಟಂಗ ಬಿಡ್ರಿ ಅವೆಲ್ಲಾ ನಿಮ್ಗೆ ಹೇಳಿದ್ರೆ ನಿಮ್ಮ ಹೆಸರು ಹೆಸರೇನಂದ್ರಿ ಬೆಂಕಿ ಬೆಂಕಿ ಬಸಣ್ಣವ್ರೆ ನೀವು ಸಣ್ಣವರ ಮಾಸ್ತರ್ ನಿಮ್ಗೆ ಹೊಡಿತಿದ್ರಿ ಯಾಕೆ ಹೊಡಿತಿದ್ರು ಸರಿ ಪಾಠ ಅಂತ ಹೊಡಿತಿದ್ರು ವೆರಿ ಗುಡ್ ಬಸಣ್ಣವರ ನಿಮ್ಮ ಶಿಕ್ಷಕರು ನಿಮ್ಗೆ ಚಲೋ ಪಾಠ ಮಾಡ್ಯಾರ ಈಗ ನಾವೇನಾದ್ರೂ ಮಕ್ಕಳಿಗೆ ಹೊಡ್ಯಾಕ್ ಹೋದ್ರೆ ನಿಮ್ಮಂಥ ಪಾಲಕರು ಬರ್ತಾರ ಯಾಕ್ರೀ ಮಾಸ್ತರ ನಮ್ಮ ಮಕ್ಳಿಗೆ ನಾವೇ ಹೊಡಿಯೋದಿಲ್ಲ ನೀವೇ ಕುಡಿತೀರ ಅಂತ ಕೇಳ್ತಾರೆ ಬಸಣ್ಣವ್ರ ಒಂದು ಗಾದಿ ಮಾತೈತೆ ನೆನಪಿರ್ಬೇಕು ನಿಮ್ಗೆ ಚಡಿ ಏಟು ಚಮ್ ಚಮ್ ವಿದ್ಯೆ ಏ ಘಮ್ ಘಮ್ ಅಂತ ಏಟು ಬಿದ್ದಾಗ್ಲೇ ವಿದ್ಯೆ ಚೆನ್ನಾಗಿ ಬರ್ತಿತ್ತು ಇವತ್ತು ಮಾಸ್ತರ್ ಹೊಡಿಯೋದು ಬಿಟ್ಟಿದ್ದಕ್ಕೆ ಪೊಲೀಸರು ಲಾಟಿ ಏಟು ಜಾಸ್ತಿ ಬೀಳಾಕತ್ತೇವ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿದ್ದೆ ನಾವು ಓದ್ತಿರ್ಬೇಕಂದ್ರೆ ಗುರು ಅಂದ್ರಂದ್ರು ಭಯ ಇತ್ತು ಗುರುಗಳು ಬಂದ್ರೆ ಹೆಂಗಂತಿದ್ವಿ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮ ಆದ್ರೀಗ ಗುರುಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಗುರು ಏನ್ಮ ಗುರುಗಳಿಗೆ ಮರ್ಯಾದೆ ಇಲ್ದಂಗ್ಯದ ಯಾಕಂದ್ರೆ ಭಯ ಇಲ್ಲ ಬಸಣವರೇ ಮನುಷ್ಯನಿಗೆ ವಿದ್ಯಾರ್ಥಿಗಳಿಗೆ ಭಯ ಇರಬೇಕು ಭಯ ಇದ್ದಲ್ಲಿ ಶ್ರದ್ಧೆ ಇರುತ್ತಾ ಶ್ರದ್ಧೆ ಇದ್ದಲ್ಲಿ ವಿದ್ಯೆ ಇರುತ್ತಾ ಇಷ್ಟೆಲ್ಲ ಸಮಸ್ಯೆ ನಡುವೆಯೂ ಮಕ್ಕಳಿಗೆ ಒಳ್ಳೆಯ ಪಾಠ ಮಾಡಿದರು ಜನ ಏನಂತಾರೆ ಸರ್ಕಾರಿ ಸಾಲಿ ಸರಿಯಿಲ್ಲ ಮಾಸ್ತರ್ ಪಾಠ ಮಾಡೋದಿಲ್ಲ ಸರ್ಕಾರಿ ಸಾಲಿ ಮಾಸ್ತರ್ ಬರೀ ಪಾಠ ಮಾಡೋದಿಲ್ಲ ಜೀವನ ಕಟ್ಕೋಬೇಕು ಯಾವ ರೀತಿ ಬದುಕಬೇಕು ಜೀವನದ ಸಮಸ್ಯೆಗಳನ್ನು ಯಾವ ರೀತಿ ಎದುರಿಸಬೇಕು ಜೀವನದಲ್ಲಿ ಶಾಂತಿ ಸಹನೆ ಜೊತೆಗೆ ಯಾವ ರೀತಿ ಬಾಳಬೇಕಂತ ಹೇಳಿಕೊಡೋದು ನಮ್ಮ ಸರ್ಕಾರಿ ಸಾಲಿ ಮಾಸ್ತರು ಇಷ್ಟೆಲ್ಲ ಹೇಳಿಕೊಟ್ರು ಜನ ಅನ್ನೋದು ಒಂದ ಸರ್ಕಾರಿ ಸಾಲಿ ಸರಿಗಿಲ್ಲ ಮಾಸ್ತರ್ ಪಾಠ ಕಲಿಸೋದಿಲ್ಲ ಈ ಮಾಸ್ತರ್ ಪಾಠಗಳು ಭಾಳ ಚಲೋ ಹೇಳಕೈತಾರ ಆದರೆ ಕೆಲವು ಸರ್ಕಾರದ ರೀತಿ ನೀತಿಗಳು ನನ್ನ ಪ್ರಕಾರ ಸ್ವಲ್ಪ ತಪ್ಪಾಯ್ತು ಅನ್ಸಕೈತದ ಒಬ್ಬ ವಿದ್ಯಾರ್ಥಿ ಎಷ್ಟು ದಡ್ಡ ಇದ್ರು ನಾವು ಪಾಸ್ ಮಾಡಬೇಕು ಇದು ನಮ್ಮ ಶಿಕ್ಷಣದ ವ್ಯವಸ್ಥೆ ಒಬ್ಬ ಮಾಸ್ತರ್ ಪಾಠ ಮಾಡೋದಕ್ಕಿಂತ ದಾಖಲೆಗಳನ್ನು ಮೆಂಟೇನ್ ಮಾಡೋದು ಮುಖ್ಯ ಇದು ನಮ್ಮ ಶಿಕ್ಷಣದ ವ್ಯವಸ್ಥೆ ಅಕ್ಕಿ ತಂದು ಕೊಡೋರು ಯಾರು ಬ್ಯಾಳೆ ತಂದು ಕೊಡೋರು ಯಾರು ಬೂಟು ತಂದು ಕೊಡೋರು ಯಾರು ಬಟ್ಟೆ ತಂದು ಕೊಡೋರು ಯಾರು ಅದರಲ್ಲಿ ಏನಾದರೂ ತಪ್ಪಾದರೆ ಬಂದು ಬೈಯೋದಾರಿಗೆ ನಮ್ಮಂಥ ಶಿಕ್ಷಕರಿಗೆ ಇದು ನಮ್ಮ ಶಿಕ್ಷಣದ ವ್ಯವಸ್ಥೆ ಇಷ್ಟೆಲ್ಲ ಸಹಿಸ್ಕೊಂಡು ಅನಿಸ್ಕೊಂಡು ಮಕ್ಕಳಿಗೆ ನಾವು ಪಾಠ ಮಾಡ್ಬೇಕಂತೀವಿ ಯಾಕ ನಾವು ಸರ್ಕಾರಿ ಶಾಲೆಲಿ ಓದಿ ಬೆಳೆದು ಕಷ್ಟಪಟ್ಟು ಈ ಸ್ಥಾನಕ್ಕೆ ಬಂದಿವಿ ಅದರ ಜನ ಏನಂತಾರೆ ಸಾರ ಮುಂದಿನ ಹೇಳಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ನಮಗೆ ಭಯಪಟ್ಟಾಗಿ ಹೋಯ್ತು ಸರ್ಕಾರಿ ಶಾಲೆ ಸರಿಗಿಲ್ಲ ಮಾಸ್ತರು ಪಾಠ ಮಾಡಂಗಿಲ್ಲ ರಾಮಾಯಣ ಮಹಾಭಾರತನೇ ದೊಡ್ಡ ಖಚಿತ ಅಂತ ಮಾಡ್ತೀನಿ ರೀ ನಾನು ನಿಮ್ಮದು ಅದಕ್ಕಿಂತ ದೊಡ್ಡದಾದ ಬಿಡ್ರಿ ಅಲ್ರಿ ಇಷ್ಟೆಲ್ಲ ಸರ್ಕಾರಿ ಶಾಲೆ ಬಗ್ಗೆ ಮಾತಾಡೋರು ನೀವು ನಿಮ್ಮ ಮಕ್ಕಳನ್ನ ಯಾಕೆ ಸರ್ಕಾರಿ ಶಾಲೆಗೆ ಸೇರ್ಸೋದಿಲ್ಲ ಅದ್ರನ್ನ ಹೇಳಪ್ಪ ಮಾಸ್ತರ ಒಳ್ಳೆ ಪ್ರಶ್ನೆ ಬೆಂಕಿ ಬಸಣ್ಣವರ ಇದೇ ಪ್ರಶ್ನೆ ನೀವು ಸರ್ಕಾರ ಕೇಳ್ರಿ ಯಾಕ ಸರ್ಕಾರಿ ನೌಕರಿ ಮಾಡೋರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸೋದಿಲ್ಲ ಅಂತ ಅಷ್ಟೇ ಯಾಕ ಸರ್ಕಾರದವರು ಒಂದು ಹೊಸ ಕಾನೂನ ಮಾಡಲಿ ಸರ್ಕಾರಿ ನೌಕರಿ ಮಾಡೋರು ಪ್ರತಿಯೊಬ್ಬರು ತಮ್ಮ ಮಕ್ಕಳನ್ನು ಕಡ್ಡಾಯವಾಗಿ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಅಂತ ಒಂದು ವೇಳೆ ಸೇರಿಸದಿದ್ರೆ ನೌಕರಿಯಿಂದ ವಜಾ ಮಾಡಲಾಗುವುದು ಅಂತ ಹೊಸ ಕಾನೂನು ಮಾಡಲಿ ಮಾಡೋದಿಲ್ಲ ಯಾಕ ಅವ್ರಿಗೆ ಗೊತ್ತು ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಯಾವ ರೀತಿ ಕೆಲಸ ಕೊಡ್ತಿದ್ದೀವಿ ಅಂತ ಅವ್ರಿಗೆ ಗೊತ್ತು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕನ್ನಡಕ್ಕಾಗಿ ಜೀವ ಕೊಡ್ತೀನಿ ಅಂತಾರ ತಮ್ಮ ಮಕ್ಕಳನ್ನು ಕನ್ನಡ ಸಾಲಿಗೆ ಸರಿಸೋದಿಲ್ಲ ಕನ್ನಡ ಸರ್ಕಾರಿ ಶಾಲೆ ಉಳಿಸೋ ಸಲುವಾಗಿ ಎಷ್ಟೋ ಹೋರಾಟಗಳು ಮಾಡ್ತಾ ಇದ್ದಾರ ಹೋರಾಟದ ಜೊತೆಗೆ ತಮ್ಮ ಮಕ್ಕಳನ್ನು ಕನ್ನಡ ಸಾಲಿಗೆ ಸೇರಿಸಿದ್ರೆ ಎಷ್ಟೋ ಕನ್ನಡ ಸಾಲಿಗಳು ಮುಚ್ಚೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಎಲ್ಲರೂ ಕನ್ನಡದ ಬಗ್ಗೆ ಭಾಳ ಚಲೋನೇ ಮಾತಾಡ್ತಾರ ಆದರೆ ಯಾರೂ ಕನ್ನಡ ಶಾಲೆಗೆ ಸೇರಿಸೋದಿಲ್ಲ ಇವತ್ತಿನ ಪರಿಸ್ಥಿತಿ ಅಂದ್ರೆ ಎಲ್ರಿಗೂ ಸರ್ಕಾರಿ ಸೌಲಭ್ಯ ಬೇಕು ಸರ್ಕಾರಿ ಶಿಕ್ಷಣ ಬೇಡ ಎಲ್ಲ ಹೆಣ್ಮಕ್ಳಿಗೂ ಸರ್ಕಾರಿ ನೌಕರಿ ಗಂಡ ಬೇಕು ಆದರೆ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಲಿ ಓದೋದು ಬೇಡ ರೀ ಇದೆಲ್ಲದರ ನಡುವೆಯೂ ಎಷ್ಟೋ ಕನ್ನಡ ಸರ್ಕಾರಿ ಶಾಲೆಗಳು ರಾಜ್ಯಕ್ಕೆ ಮಾದರಿಯಾಗ್ಯಾವ ಕಾರಣ ಅಲ್ಲಿ ಕೆಲಸ ಮಾಡುವ ಶಿಕ್ಷಕರ ಶ್ರಮ ಮತ್ತು ಸರ್ಕಾರಿ ಶಾಲೆ ಹಿತೈಷಿಗಳ ಶ್ರಮ ಅಂತ ಹೇಳ್ಬೋದು ಇಷ್ಟೆಲ್ಲ ಮಾಡಿದರೂ ಕೆಲವು ಜನ ಏನಂತಾರ ಸರ್ಕಾರಿ ಶಾಲೆ ಸರಿಗಿಲ್ಲ ಮಾಸ್ತರ್ ಪಾಠ ಕಲಿಸೋದಿಲ್ಲ ಆವಾಗ ಒಂದು ಪ್ರಶ್ನೆ ಕೇಳಿದ್ರಿ ನೀವು ಸರ್ಕಾರಿ ಸಾಲಿಗೆ ನಿಮ್ಮ ಮಕ್ಕಳನ್ನು ಯಾಕೆ ಸೇರಿಸೋದಿಲ್ಲ ಅಂತ ಬೆಂಕಿ ಬಸಣರ ಎಸ್ ಎಸ್ ಎಲ್ ಸಿಲಿ ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿದ್ದು ಯಾರು ಗೊತ್ತಾ ನಮ್ಮ ಶಾಲೆ ವಿದ್ಯಾರ್ಥಿ ರಜಿಯಾ ಬೇಗಮ್ ಅಂತ ಆ ರಜಿಯಾ ಬೇಗಮ್ ಯಾರು ಗೊತ್ತಾ ನಮ್ಮ ಶಾಲೆ ಸಹ ಶಿಕ್ಷಕ ಮಹಮ್ಮದ್ ಸರ್ ಮಗಳು ಗೊತ್ತಾಯ್ತೇನ್ರಿ ಸರ್ಕಾರಿ ಶಿಕ್ಷಕರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾರ ಯಾರೋ ಒಬ್ಬ ಮಾಸ್ತರ ಮಕ್ಕಳ ಕಲಸಿಲ್ಲ ಅಂದರೆ ಎಲ್ಲ ಮಾಸ್ತರ ಮಕ್ಕಳ ಹಂಗ ತಿಳ್ಕೊಬಾರ್ದು ಬೆಂಕಿ ಬಸ್ ನಮ್ಮ ಜನನೇ ಹಂಗೆ ಬಿಡ್ರಿ ನೂರು ಒಳ್ಳೆಯ ಕೆಲಸ ಮಾಡಿದ್ರೆ ಯಾರು ಕೇಳೋದಿಲ್ಲ ಒಂದ ಒಂದು ತಪ್ಪು ಕೆಲಸ ಮಾಡಿದ್ರೆ ಬೆಟ್ಟ ಮಾಡಿ ತೋರಿಸ್ತಾರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿದವರು ಎಲ್ಲ ಕ್ಷೇತ್ರದಲ್ಲೂ ಓದಾರ ಡಾಕ್ಟರ್ ಓದರ ಇಂಜಿನಿಯರ್ ಅದ್ರ ಲಾಯರ್ ಅದರ ಸೈಂಟಿಸ್ಟು ಅದಾರ ಅಷ್ಟೇ ಯಾಕೆ ರೀ ನಾವೆಲ್ಲರೂ ಆರಾಮಾಗಿದ್ದೀವಿ ಅಂದರೆ ಅನ್ನ ನೀಡೋ ರೈತರು ದೇಶ ಕಾಯ ಯೋಧರು ಅವರೆಲ್ಲ ಓದಿದ್ದು ಸರ್ಕಾರಿ ಶಾಲೆ ಆದರೆ ದುರಾದೃಷ್ಟ ಏನಂದ್ರೆ ಇವರೆಲ್ಲರೂ ಸರ್ಕಾರಿ ಶಾಲೆಲಿ ಹೋದ್ವಿ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆ ಸೇರಿಸಿ ಯಾಕಪ್ಪ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆ ಕೇಳಿದ್ರೆ ಏನಂತಾರ ಸರ್ಕಾರಿ ಸಾಲಿ ಸರಿಗಿಲ್ಲ ಪಾಠ ಮಾಡೋದಿಲ್ಲ ಮಾಸ್ಟ್ರಾಂತಾರ ದೊಡದ ಸಾಬ್ರೆ ಏನೋ ಇವನ ಮಾತು ಕೇಳಿ ಬಂದಿದ್ದೇನ್ರಿ ನಾನು ಏನಾರ ಹೆಚ್ಚು ಕಡಿಮೆ ಮಂಜ ದಯವಿಟ್ಟು ಕ್ಷಮ ಮಾಡ್ರಿ ಸಾಬ್ರೆ ತಪ್ಪಾಯ್ತು ನೀವೇನು ಕ್ಷಮ ಮಾಡಿಬಿಡ್ರ ಬಸಣ್ಣವರ ಇದ್ರಾಗ ನಿಮ್ದು ಏನೂ ತಪ್ಪಿಲ್ಲ ಏನೇನೂ ತಪ್ಪಿಲ್ಲ ಈ ಬೂಟ್ ಕೇಳಕ್ ಬಂದಂಗ ಪಾಲಕರು ಯಾವಾಗ ಶಿಕ್ಷಣದ ಬಗ್ಗೆ ಕೇಳಕ್ ಬರ್ತಾರ ಏನಂತೀನಿ ಒಂದು ಮಾತು ಹೇಳ್ತೀನಿ ಶಿಕ್ಷಕರು ಚೆನ್ನಾಗೇ ಪಾಠ ಮಾಡ್ತದಾರ ಆದ್ರೆ ಕೆಲವೊಂದು ಮೇಲಿನ ಒತ್ತಡದಿಂದ ಕಲಿಸೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು ಹಂಗಂತೇಳಿ ಸರ್ಕಾರಿ ಶಾಲೆ ಮಾಸ್ತರ್ ಕಲಿಸೋದಿಲ್ಲ ಅನ್ನೋದು ಬಹಳ ತಪ್ಪು ಇವತ್ತು ಸರ್ಕಾರಿ ಸಾಲಿಗೆ ಬೆಳಿಬೇಕಂತೇಳಿ ಎಷ್ಟೋ ಸಂಘ ಸಂಸ್ಥೆಗಳು ಕಾಳಜಿ ವಹಿಸಿ ಬಣ್ಣ ಸುಣ್ಣ ಹಚ್ಚಿ ಸರ್ಕಾರಿ ಶಾಲೆಗೆ ಮರುಜೀವ ಕೊಡ್ಲಿಕ್ಕೆ ಆಯ್ತಾರೆ ಅಂಥ ಸಂಘ ಸಂಸ್ಥೆಗಳು ಬೆಳಿಬೇಕ್ರಿ ಅಂದಾಗ ಮಾತ್ರ ನಮ್ಮ ಕನ್ನಡ ಶಾಲೆಗಳು ಉಳಿತಾವ ಈ ಕನ್ನಡ ಸರ್ಕಾರಿ ಶಾಲೆಗೆ ಮಕ್ಕಳು ಯಾವಾಗ ಜಾಸ್ತಿ ಬರ್ತಾರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಮಕ್ಕಳು ಓದಿಸಿದ್ರೆ ಮಾತ್ರ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರಂಥ ಮನೋಭಾವ ಬಿಟ್ಟಾಗ ಸರ್ಕಾರಿ ಸಾಲಿಗೆ ಮಕ್ಕಳು ಬರ್ತಾರೆ ಅದಕ್ಕೂ ಒಂದು ಟೈಮ್ ಬರುತ್ತಾ ಸರ್ಕಾರಿ ಸಾಲಿ ತುಂಬಿ ತುಳುಕುವ ದಿನ ಬಂದ ಬರುತ್ತಾ ನಾವು ಓದ್ತಾ ಇರ್ಬೇಕಾದ್ರೆ ಬಸಣ್ಣವ್ರ ಹಂಗಿದ್ರೆ ಚಡ್ಡಿ ಇರ್ತಿರ್ಲಿಲ್ಲ ಚಡ್ಡಿ ಇದ್ರೆ ಹಂಗಿ ಆ ಹಾ ಏನ್ ಮಾಡ್ತಾರೆ ಕಷ್ಟ ಇತ್ತು ಆದ್ರೆ ಈಗ ಸರ್ಕಾರದವರು ಎಲ್ಲ ಸೌಲಭ್ಯ ಕೊಟ್ಟಾರ ಮಕ್ಕಳು ಬರ್ತಾ ಇಲ್ಲ ಮಕ್ಕಳು ಬಂದ್ರು ಪಾಲಕರು ಕಳಿಸ್ತಾ ಇಲ್ಲ ಯಾಕ್ರೀ ಕಳಿಸೋದಿಲ್ಲ ಅಂದ್ರೆ ಸರ್ಕಾರಿ ಸಾಲಿ ಸರಿ ಇಲ್ಲ ಮಾಡೋದಿಲ್ಲ ಮಾಡೋದಿಲ್ಲ ರೀ ಬೆಕಿ ಬಸಣ್ಣವ್ರ ವಿಚಾರ ಮಾಡ್ರಿ ಸಾಬ್ರೆ ಏನೋ ಇವನ ಮಾತು ಕೇಳಿ ಬಂದಿದ್ದೇನ್ರಿ ತಪ್ಪಾಯ್ತರಿ ಬೋಟು ಇಲ್ಲಿ ಟೇಬಲ್ ಮೇಲೆ ಇಡ್ತಾರೆ ಯಾರದವನಪ್ಪ ನೀನು ತಪ್ಪಾಗಿದ್ರೆ ಸಾಬ್ರೇ ಏ ನಾವು ಕ್ಷಮ ಮಾಡಿ ಬಿಡ್ರಿ ನಿಮ್ದು ಏನು ತಪ್ಪಾಗಿಲ್ಲ ಸಾಬ್ರಾ ಹೋಗ್ರಿ ಟೈಮ್ ಆಗುತ್ತೆ ಕ್ಲಾಸಿಗೆ ಚಿಂತಾಗ ಹಾಕಿ ಸರಾ ಚಶ್ಮೀ ಹೌದು ನೋಡ್ರಿ ಸಾಬ್ರಿ ಗದನದಾಗ ಮರ್ತೊಬಿಟ್ಟಿ ಬರ್ತೇನೆ ರೀ ಸಾಬ್ರೇ ಇದು ಡಬ್ಬ ಇದ್ರೇ ನಮ್ಮ ಜೀವನ ನಡೀತದೆ ರೀ ನಮಸ್ಕಾರ ರೀ ಸರ್ ನಮಸ್ಕಾರ ನಮಸ್ಕಾರ ರೀ ಸರ್ ಬರ್ತೇನೆ ರೀ ಸಾರ್ ಸರ ಹಿಂಗೈತು ನೋಡ್ರಿ ನಮ್ಮ ಕತೆ ಎಲ್ಲೋ ಒಂದು ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಪಾಠ ಮಾಡಿಲ್ಲ ಅಂದರೆ ಎಲ್ಲ ಸರ್ಕಾರಿ ಕನ್ನಡ ಶಾಲೆನೂ ಹಂಗೆ ಅನ್ಕೋಬಾರ್ದು ಕನ್ನಡ ಸರ್ಕಾರಿ ಶಾಲೆ ಪಾಠ ಅಮ್ಮನ ಕೈ ಊಟ ಸುಂದರ ಜೀವನಕ್ಕೆ ಮುನ್ನೂಟ ಒಂದು ಮಾತು ಹೇಳ್ತೀನಿ ಮಕ್ಕಳನ್ನು ಕನ್ನಡ ಸರ್ಕಾರಿ ಶಾಲೆಗೆ ಸೇರಿಸಿಲ್ಲ ಸೇರಿಸಿಲ್ಲಂದ್ರೂ ಪರವಾಗಿಲ್ಲ ಆದರೆ ಸರ್ಕಾರಿ ಶಾಲೆ ಸರಿಗಿಲ್ಲ ಮಾಸ್ತರ್ ಪಾಠ ಮಾಡೋದಿಲ್ಲ ಅಂತ ಮಾತ್ರ ಹೇಳಬೇಡ್ರಿ ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ 「ゴルブの花